ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈ ಕಡೆ ಆಕಾಶ್ ಪುಷ್ಪ ಬದುಕಲ್ಲಿ ಒಂದು ಬಿಗ್ ಟ್ವಿಸ್ಟ್ ಆಗುವುದದ ಅದಕ್ಕೆ ಎಂಟ್ರಿ ಕೊಟ್ಟಿರುವುದು KK ಹಾಗೆ ಚಾರು. KK ಚಾರು ಎಂಟ್ರಿ ಕೊಡುವುದ್ರ ಮುಖಾಂತರ ಈ ಒಂದು ಸೀರಿಯಲ್ಗೆ ಬಿಗ್ ಟ್ವಿಸ್ಟ್ ಆಗ್ತದೆ. ಹಾಗಿದ್ರೆ ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಆಕಾಶ್ ತನ್ನ ಪುಷ್ಪನ ಮನ್ಸಾರೆ ಹೊರಗಡೆ ಕರ್ಕೊಂಡು ಹೋಗಿ ಜಾಲಿಯಾಗಿ ರೈಡ್ ಮಾಡಿಕೊಂಡು ಹೋಗಿ ಪಾರ್ಕಲ್ಲಿ ಕೂತ್ಕೊಂಡು ಮಜಾ ಮಾಡಿ ತಿಂದು ಆಟ ಆಡಿ ಸಂಭ್ರಮಿಸಿ ಎಲ್ಲವೂ ಕೂಡ ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ತಿದ್ದಾನೆ ಪುಷ್ಪ ಜೊತೆ. ಅಲ್ಲಿ ಹೋದಂಥ ಆಕಾಶ್ಗೆ ಪುಷ್ಪ ಇನ್ನಷ್ಟು ಒಳ್ಳೆ ಮನಸ್ಸು ಅರ್ಥ ಆಗುತ್ತೆ, ಅವನಿಗೆ ಇನ್ನಷ್ಟು ಇಷ್ಟ ಆಗ್ತಾಳೆ ಆಕಾಶ್ಗೆ ಪುಷ್ಪ. ಅದರ ನಡುವೆ ಈ ಕಡೆ ಸಹನಾ ಜೊತೆ ಇದ್ದಾನೆ ಆಕಾಶ್, ಪಾನಿಪುರಿ ತಂತಿದ್ದಾನೆ. ಅದರ ನಡುವೆ ಸಹನಾ ಈ ಕಡೆ ನಿಮ್ಮ ಹುಡುಗಿ ಹೇಗಿರಬೇಕು ಅಂತ ಕೇಳ್ತಿರುವುದಕ್ಕೆ ಆಕಾಶ್ ಪುಷ್ಪನ ನೆನಪು ಮಾಡ್ಕೊಂಡಿದ್ದೆ. ನನ್ನ ಹುಡುಗಿ ಯಾವಾಗಲೂ ನಗ್ತಾ ಇರಬೇಕು, ಕಿಲ್ಕಿಲ ಅಂತ ಮಾತಾಡಬೇಕು, ಮನಸ್ಸು ಸ್ಫಟಿಕದಂತಿರಬೇಕು, ಜೊತೆಗೆ ಇನ್ನೋಸೆಂಟ್ ಆಗಿರಬೇಕು, ತನಗಿಲ್ಲ ಅಂದರೂ ಇನ್ನೊಬ್ರಿಗೆ ಸಹಾಯ ಮಾಡಬೇಕು, ಯಾವಾಗಲೂ ಕೂಡ ಮತ್ತೊಬ್ಬರು ಖುಷಿ ಸಂತೋಷನೇ ಬಯಸಬೇಕು, ಇಡೀ ಮನೆಯ ಮುತ್ತು ಹುಡುಗಿ ಆಗಿರಬೇಕು, ಇಂಥ ಹುಡುಗಿ ನಂಗೆ ಇಷ್ಟ ಅಂತ ಹೇಳ್ತಿದ್ದಾನೆ. ಅವನ ಪ್ರತಿ ಮಾತಲ್ಲೂ ಕೂಡ ಪುಷ್ಪನೇ ಕಣ್ಮುಂದೆ ಇದ್ಲು. ಆದರೆ ಸಹನಾ ತಪ್ಪು ತಿಳ್ಕೊತಿದ್ದಾಳೆ ತನ್ನ ಬಗ್ಗೆ ಆಕಾಶ್ ಹೇಳ್ತಿದ್ದಾನೆ ಅಂತ. Because Akash ಮನಸ್ಸಲ್ಲಿ ನಾನು ಇದ್ದೀನಿ ಅಂತ ಅಂದ್ಕೊಂಡಿದ್ದೆ, ಇಂಥ ಹುಡುಗಿ ಸಿಗ್ತಾಳ ಅಂದಾಗ ಆಲ್ರೆಡಿ ನನ್ನ ಮನಸ್ಸಲ್ಲಿದ್ದಾಳೆ ಅಂದಾಗ ಹಾಗೆ ಲಾಕ್ ಮಾಡ್ಕೊಳ್ಳಿ ಬಿಡಬೇಡಿ ಅಂತಾರೆ. ಲಾಕ್ ಮಾಡ್ಕೊಂಡು ಆಲ್ರೆಡಿ ಲಾಕ್ ಆಗಿ ಕುತ್ಕೊಂಡ್ಬಿಡ್ತಾರೆ ಅಂತ ಆಕಾಶ್ ಪುಷ್ಪ ಬಗ್ಗೆ ಮಾತಾಡ್ತಿದ್ದಾನೆ. ಈ ಕಡೆ ಪುಷ್ಪ ಒಳ್ಳೆ ಮನಸ್ಸು, ಈ ಕಡೆ ಆಕಾಶ್ ಸಹನಾ ಕಡೆ ವಾಲಿರುವುದನ್ನು ಬಿಟ್ಟು ಈ ಕಡೆ ಪುಷ್ಪ ಕಡೆ ವಾಲು ರೀತಿ ಮಾಡುತ್ತೆ. ನಂತರ ಈ ಕಡೆ ಆಕಾಶ್ಗೆ ಪುಷ್ಪ ನೆನಪಾಗ್ತದಾಗೆ ಪುಷ್ಪನ ಬಿಟ್ಟು ಬಂದಿದ್ದೀನಿ ಅಂತ ಹೋಗ್ತಾನೆ. ಬಟ್ ಆಲ್ರೆಡಿ ಅಲ್ಲಿ ಬ್ಲಂಡರ್ ನಡೆದೇ ಹೋಗಿರುತ್ತೆ. ಈ ಕಡೆ ಪುಷ್ಪ ತನ್ನ ಹುಡುಗ ತನ್ನ ಆಕಾಶ ಮಂದಿ ಬರ್ತಾನೆ, ನನ್ನ ಗಂಡ ಖಂಡಿತ ನನ್ನ ಮರೆತು ಬಿಟ್ಟು ಹೋಗುವುದಿಲ್ಲ, ಜೊತೆಗೆ ನನ್ನ ನಂಬಿಕೆ ಇದೇ, ನನ್ನ ಗಂಡ ಆಕಾಶ್ ಅವರು ವಾಪಸ್ ಬರ್ತಾರೆ ಅಂತ, because ನಾನು ಅವರ ಜವಾಬ್ದಾರಿ ಅಂತ ನಂಬಿಕೆ ಇಟ್ಟು ಕಾಯ್ತಿದ್ದಾಳೆ. ಆದರೆ ಇಲ್ಲಿ ಬರ್ತದಾಗೆ ಕಾಣಿಸ್ತಾನೆ ಇಲ್ಲ ಪುಷ್ಪ. ಹಾಗಿದ್ರೆ ಯಾರು ಏನು ಮಾಡಿದ್ರು ಅಂದರೆ ಕಪಾಲಿ ಅಂತಕ್ಕಂಥ ಹೆಣ್ಗಳ ಮಕ್ಕಳನ್ನ ಹೊರದೇಶಕ್ಕೆ ಮಾರಾಟ ಮಾಡು ರೌಡಿ ಗ್ಯಾಂಗ್ ಬಂದು ಪುಷ್ಪನ ಎತ್ತಾಕೊಂಡು ಕರ್ಕೊಂಡು ಹೋಗುತ್ತೆ. ಕರ್ಕೊಂಡು ಹೋಗಿ ಒಂದು ಗೋಡನಲ್ಲಿ ಹಾಕ್ತಾರೆ. ಬಟ್ ಅಲ್ಲಿ ತುಂಬ ಜನ ಹೆಣ್ಮಕ್ಳುಗಳು ಕೂಡ ಇದ್ದಾರೆ. ಅವ್ರಿಗೆಲ್ಲರೂ ಕೂಡ ನಮ್ಮನ್ನು ಕಾಪಾಡಿ ಅಣ್ಣ, ದಯವಿಟ್ಟು ನಮ್ಮನ್ನು ಬಿಟ್ಬಿಡಿ, ನಮಗೇನು ಮಾಡಬೇಡಿ ಅಂತ ಹೇಳ್ತಿದ್ದಾರೆ. ಈ ಕಡೆ ದಯವಿಟ್ಟು ನನ್ನನ್ನು ಅಣ್ಣ ಅಂತ ಕರೀಬೇಡಿ, ಮಾಮ ಅಂತ ಕರೀರಿ, ಮಾಮ ಅಂತ ಕೆಲಸ ಮಾಡೋದು ನಾನು, ಜೊತೆಗೆ ನಿಮ್ಮ ಮೇಲೆಲ್ಲ ಕೋಪ ಮಾಡ್ಕೊಳ್ಳೋಕೆ ನಂಗೆ ಇಷ್ಟ ಆಗಲ್ಲ, ಯಾಕೆ ಹೇಳಿ ನೀವೆಲ್ಲ ನನ್ನ ಅದೃಷ್ಟ ಲಕ್ಷ್ಮಿಯರು ಅಂತ ಹೇಳ್ತಿದ್ದಾರೆ. ಈ ಕಡೆ ಏನು ಮಾಡೋದು, ನಮ್ಮನ್ನೆಲ್ಲ ಮಾರಾಟ ಮಾಡ್ತಾರೆ ಅಂತ ಅಂದ್ಕೊಂಡು ಕಣ್ಣೀರು ಹಾಕ್ತಿದ್ದಾಳೆ. ನನ್ನ ಮನೆಯವ್ರು ಎಷ್ಟು ಗಾಬರಿ ಮಾಡ್ಕೊಂಡಿರ್ಬೋದು, ನಾನು ಹೋಗಿಲ್ಲ ಅಂತ ನನ್ನ ಗಂಡ ಆಕಾಶ್ ಅವರು ಎಷ್ಟು ಗಾಬರಿ ಮಾಡ್ಕೊಂಡಿರ್ಬೋದು ಅಂತ ಪುಷ್ಪ ಆಕಾಶ್ ಬಗ್ಗೆನೇ ಯೋಚನೆ ಮಾಡ್ತಿದ್ರೆ ಈ ಕಡೆ ಆಕಾಶ್ ಎಲ್ಲ ಕಡೆ ಹುಡುಕಿ ಹುಡುಕಿ ಸಾಕಾಗಿ ಫೈನಲಿ ರಾಮಾಚಾರ್ಯ ಸಹಾಯ ತಗೋತಾರೆ. ಬಟ್ ಈಗ ಅಲ್ಲಿ KK ಆಗಿರೋದ್ರಿಂದ ಬಟ್ ಆಕಾಶ್ಗೆ ಅದು ರಾಮಾಚಾರಿ ಅಂತಾನೆ ಆಗತ್ತೆ. ಬಟ್ ರಾಮಾಚಾರಿನ ಕರೆದಿದ್ದೆ ಈ ರೀತಿ ಆಗಿದೆ ಅಂದಾಗ ಹೌದಾ, ಇಷ್ಟೆಲ್ಲ ದೊಡ್ಡದಾಗಿದೆ ಅಂದರೆ ಖಂಡಿತ ಏನಾದರೂ ಮಾಡಲೇಬೇಕು. ಅವನೇನು ಸಾಮಾನ್ಯ ರೌಡಿ ಅಲ್ಲ ಕಪಾಲಿ, ಅವನು ವಾಂಟೆಡ್ ಲಿಸ್ಟಲ್ಲಿದ್ದಾನೆ, ಇಂದಕ್ಕೂ ಕೂಡ ಸಿಕ್ಕೇ ಇಲ್ಲ ಪೊಲೀಸ್ ಅವ್ರ ಕೈಗೆ. ಅವನು ಹೆಣ್ಮಕ್ಳನ್ನ ಖಂಡಿತ ಅಲ್ಲಿ ಉಳಿಸೋದಿಲ್ಲ, ಹೊರಗಡೆ ಕಳಿಸ್ಬಿಡ್ತಾನೆ. ಅದಕ್ಕೂ ಮೊದಲು ಹೇಗಾದರೂ ಮಾಡಿ ಕಾಪಾಡಲೇಬೇಕು. ಇದಕ್ಕಿರುವುದೇ ಒಂದು ಹಾದಿ ಚಾರು ಮೇಡಮ್ ಅಂತ ಹೇಳ್ತಾರೆ. ಚಾರು ಮೇಡಮ್ಮ ಅಂದಾಗ ಹೌದು ಚಾರು ಮೇಡಮೇ ಅಂತ ಹೇಳಿ ಚಾರುನ ಕರೆಸ್ತಾರೆ. ಈ ಕಡೆ ನಮ್ಮಿಂದಾಗಿ ಅವ್ರಿಗೆ ತೊಂದರೆ ಆದರೆ ಅಂದಾಗ ನೋಡು ಆಕಾಶ್, ಯಜ್ಞ ಯಾಗಾದಿಗಳನ್ನ ಮಾಡ್ತಾಯಿದ್ರು ಋಷಿಮುನಿಗಳು, ಆದರೆ ಅವ್ರಿಗೋಸ್ಕರ ಮಾಡ್ತಿದ್ರ, ಲೋಕ ಕಲ್ಯಾಣಕ್ಕೋಸ್ಕರ ಮಾಡ್ತಿದ್ರು. ರಾಕ್ಷಸರು ಬಂದು ಅವ್ರಿಗೆ ತೊಂದರೆ ಕೊಡ್ತಿದ್ರು, ಆಗ ಒಳ್ಳೇದಾಗ್ತಿದ್ದದ್ದು ಒಳ್ಳೆ ಮನ್ಸಿರ್ತಕ್ಕಂಥ ಯಜ್ಞ ಯಾಗಾದಿ ಮಾಡ್ತಿರೋ ಋಷಿಮುನಿಗಳಿಗೆ ಹೊರತು ರಾಕ್ಷಸರಿಗಲ್ಲ. ಹಾಗೆ ಚಾರು ಮೇಡಮ್ ಕೂಡ ಬರ್ತಿದ್ದಾರೆ, ಒಳ್ಳೇದಕ್ಕೋಸ್ಕರ ಬರ್ತಿದ್ದಾರೆ, ಖಂಡಿತ ಒಳ್ಳೇದಾಗತ್ತೆ. ಎಷ್ಟು ಅಡೆತಡೆ ಆದರೂ ಜಯ ಅನ್ನೋದು ಒಳ್ಳೇದಕ್ಕೆ ಸಿಗತ್ತೆ. ಈ ಹಾದಿ ಬಿಟ್ಟರೆ ನಮಗೆ ಬೇರೆ ಯಾವುದೇ ಹಾದಿ ಇಲ್ಲ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಚಾರು ಬರ್ತಾರೆ. ನಾನು ಯಾಕೆ ಕರ್ಸ್ಕೊಂಡಿದ್ಯಾ ಅಂದಾಗ ನೀವು ಕುತ್ಕೊಳ್ಳಿ ಅಂತ ಹೇಳಿ ಬೈಕಲ್ಲಿ ಕೂರಿಸ್ಕೊಂಡು ಬರ್ತೀನಿ 10 ನಿಮಿಷ ಅಂತ ಆಕಾಶ್ಗೆ ಹೇಳಿ ಬೈಕಲ್ಲಿ ಹೋಗ್ತಾನೆ. ಅಲ್ಲಿ ರೌಡಿಗಳಿಗೆ ಫೋನ್ ಮಾಡ್ತಾನೆ, ಬಂದಿದ್ದೀನಿ ಅಂತ. ಓಕೆ ಅಂತ ಹೇಳಿ ಕಾಲ್ ಕಟ್ ಮಾಡಿ ಯಾರಾದರೂ ಸುತ್ತಮುತ್ತ ಇದ್ದಾರಾ ಅನ್ನೋದನ್ನು ರೌಡಿಗಳು ಚೆಕ್ ಮಾಡ್ತಾರೆ. ನನ್ನ ಯಾಕೆಲ್ಲ ಕರ್ಕೊಂಡು ಬಂದಿದ್ಯಾ ಹೇಳು ಅಂತಂದರೆ ಒಂದು ನಿಮಿಷ ಅಂತ KK ಹೇಳ್ತಿದ್ದಾನೆ. ರಾಮಾಚಾರಿ ಅಲ್ಲಿದ್ದಾನೆ, ಟ್ರೀಟ್ಮೆಂಟ್ ಆಗ್ತಿದೆ, ಇವ್ನು ನೋಡಿದ್ರೆ ನನ್ನ ಇಲ್ಲಿ ಕರ್ಕೊಂಡು ಬರ್ತಿದಾರಲ್ಲ ಅಂತ ಇಲ್ಲೂ ಕೂಡ ರಾಮಾಚಾರಿ ಸೀರಿಯಲ್ ಲಿಂಕ್ ಕೊಡ್ತಿದ್ದಾರೆ. ನಂತರ ಈ ಕಡೆ ರೌಡಿಗಳು ಸರಿ ಆಯಿತು, ಇಲ್ಲೇ ಎದುರುಗಡೆ ಕಾರಲ್ಲಿದ್ದೀನಿ ಕಳಿಸು ಅಂತ ಹೇಳ್ತಾರೆ. ಈ ಕಡೆ ರಾಮಾಚಾರಿ ಚಾರುನ ಕಳಿಸ್ಬಿಡ್ತಾನೆ. ರೌಡಿಗಳು ಬಂದಿದ್ದೆ ಚಾರುನ ಎತ್ತಾಕೊಂಡು ಹೋಗ್ತಿದ್ರೆ, ಮನೆ ಹಾಳ ನೀನೇನು ಮನುಷ್ಯನ, ನನ್ನ ಯಾರಿಗೂ ಒಪ್ಪಿಸ್ತಿದ್ಯಲ್ಲ, ನಾಚಿಕೆ ಆಗೋದಿಲ್ವಾ, ನನ್ನನ್ನು ಬಂದು ಕಾಪಾಡು ಅಂತ ಹೇಳ್ತಿದ್ರೆ KK ಅಂತೂ ತಬ್ಬಿಬ್ಬಾಗ್ತಾನೆ. Because ಅವನ ಪ್ಲ್ಯಾನ್ ಉಲ್ಟಾ ಆಗಿದೆ. ಅವನು ಅನ್ಕೋತಾನೆ ಅವ್ರು ಬರ್ತಾರೆ, ಬರ್ತಿದ್ದಾಗೆ ಆ ಕಪಾಲಿನ ಹಿಡ್ದಾಕ್ಬಿಡ್ಬೋದು ಅಂತ. ಬಟ್ ಅವ್ರ ಪ್ಲ್ಯಾನ್ ಉಲ್ಟಾ ಹೊಡೆದ್ಬಿಡುತ್ತೆ. ಆ ಕಪಾಲಿ ಬೇರೆ ಯಾರನ್ನೂ ಕಳಿಸ್ತಾನೆ, ಅವರು ಕೂಡ ಕಣ್ಣ ಕಾಣಿಸೋದಿಲ್ಲ. ನಂತರ ಈ ಕಡೆ ಚಾರುನ ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಾರೆ. ಬಟ್ ಏನು ಮಾಡೋದು ಅನ್ನೋದು ತೋಚ್ತಾ ಇಲ್ಲ. ನಂತರ ಬ್ಯಾಕಲ್ಲೇ ಫಾಲೋ ಮಾಡ್ಕೊಂಡು ಬರ್ತಿದ್ರೆ ಈ ಕಡೆ ರೌಡಿ ಅಂತೂ ಏನಿದು ಇವನ್ಯಾಕೆ ನಮ್ಮನ್ನು ಫಾಲೋ ಮಾಡ್ಕೊಂಡು ಬರ್ತಿದ್ದಾನೆ ಅಂತ ಅನ್ಕೋತಾರೆ. ಬಟ್ ಕ್ರಾಸ್ ಆಗಿ KK ಹೋಗ್ತದಾಗೆ ನಾನೇನು ಅನ್ಕೊಂಡೆ ಅಂತಾರೆ. ಈ ಕಡೆ ಚಾರು ಅಂತೂ KK ನಾನು ನೋಡಿ ಫುಲ್ ಸಿಟ್ಟಾಗ್ತಿದ್ದಾಳೆ. ಫೈನಲಿ ರೌಡಿಗಳು ಎಲ್ಲರೂ ಕೂಡ ಕರ್ಕೊಂಡು ಬಂದು ಚಾರುನ ಅದೇ ಪುಷ್ಪ ಇರೋ ಜಾಗಕ್ಕೆ ತಳ್ಳಿಬಿಡ್ತಾರೆ. ಈ ಕಡೆ ಎಲ್ಲರೂ ಕೂಡ ಅಳ್ತಿರೋದನ್ನ ನೋಡಿ ಅವಳಿಗೆ ಗಾಬರಿ ಆಗ್ತದೆ. ಇಲ್ಲಿ ನಮ್ಮನ್ನೆಲ್ಲ ಕರ್ಕೊಂಡು ಹೋಗ್ಬಿಡ್ತಾರೆ, ಹೆಣ್ಮಕ್ಳನ್ನ ಮಾರಾಟ ಮಾಡುವುದಂದ್ರೆ ಇದು, ಜೊತೆಗೆ ಇಲ್ಲಿ ನಮ್ಮನ್ನೆಲ್ಲ ಬೇರೆ ಹೊರದೇಶಕ್ಕೆ ಕಳಿಸ್ಬಿಡ್ತಾರಂತೆ ಅಂತ ಪುಷ್ಪ ಕಣ್ಣೀರು ಹಾಕ್ತಿದ್ದಾಳೆ. ಈ ಕಡೆ ಚಾರು ಶಾಕ್ ಆಗ್ತಿದ್ದಾಳೆ, ಏನು ಹೇಳ್ತಿದ್ರ ನೀವು ಅಂತ. ಹೌದು, ನಮ್ಮನ್ನೆಲ್ಲ ಹೊರಗಡೆ ದೇಶಕ್ಕೆ ಮಾರಾಟ ಮಾಡ್ತಾರೆ ಅಂತ ಹೇಳ್ತಿದ್ದಾಗೆ ಅವಳಿಗೆ ಸಿಟ್ಟಾಗತ್ತೆ. ಅಷ್ಟರಲ್ಲೇ ಈ ಕಡೆ ಆಲ್ರೆಡಿ ಆಕಾಶ್ ಹತ್ರ KK ಬಂದಿದ್ದಾನೆ. ಈ ರೀತಿ ಎಡ್ವರ್ಟ್ ಆಗಿದೆ ಪ್ಲ್ಯಾನ್, ನನ್ನ ಹತ್ರ ಪ್ಲ್ಯಾನ್ ಬಿ ಇಂದ ಏನು A to Z plan ಇದೆ. ಈ ಕಡೆ ಚಾರು ಮೇಡಮ್ ಎಲ್ಲಿ ಹೋಗಿದ್ದಾರೆ ಅಂತ ಗೊತ್ತಾಗುತ್ತೆ. ಲೊಕೇಶನ್ಗೆ ಹೋದರೆ ನಾವು ಅವ್ರನ್ನ ಕಾಪಾಡ್ಬೋದು ಅಂತ. ಅದು ಹೇಗೆ ಅಂತ ಹೇಳಿದಾಗ ನಾನು ಆಲ್ರೆಡಿ ಪ್ಲ್ಯಾನ್ ಬಿ ರೆಡಿ ಮಾಡ್ಕೊಂಡಿದ್ದೆ. ಚಾರು ಮೇಡಮ್ ಬ್ಯಾಗಲ್ಲಿ ಲೊಕೇಶನ್ ಟ್ರ್ಯಾಕರ್ ಹಾಕಿದ್ದೀನಿ, ಆ ಟ್ರ್ಯಾಕ್ನ ಆನ್ ಮಾಡಿದ್ರೆ ಖಂಡಿತ ನಮಗೆ ಗೊತ್ತಾಗುತ್ತೆ ಅಂತ ಹೇಳಿ ಆ ಟ್ರ್ಯಾಕನ್ನು ಕಂಡು ಹಿಡ್ಕೊಂಡು ಆ ಕಡೆ ಆಕಾಶ್ ಹಾಗೆ KK ಇಬ್ರು ಕೂಡ ಫೈನಲಿ ಅದೇ ಜಾಗಕ್ಕೆ ಹೋಗ್ತಾರೆ. ಎಂಟ್ರಿ ಕೊಡೋದ್ರ ಜೊತೆಗೆ ಒಂದು ದೊಡ್ಡ ಫೈಟ್ ನಡೆಯುತ್ತೆ. ಈ ಕಡೆ ಪುಷ್ಪಗೆ ಖುಷಿ ಆಗ್ತದೆ ತನ್ನ ಗಂಡ ಆಕಾಶ್ ಬಂದಿದ್ದಾನೆ ಅಂತ. ಈ ಕಡೆ KK ನೋಡಿ ಚಾರುಗೆ ಶಾಕ್ ಆಗ್ತದೆ, ಏನದು ಇವನೇ ಕರ್ಕೊಂಡು ಬಂದ್ಬಿಟ್ಟು ಈ ರೀತಿ ಆಗ್ತದೆ ಅಂತ. ಫೈನಲಿ KK ಹಾಗೆ ಆಕಾಶ್ ಇಬ್ರು ಕೂಡ ಜಬರ್ದಸ್ತಾಗಿ ಫೈಟ್ ಮಾಡಿದ್ರು. ಜೊತೆಗೆ ಎಲ್ಲರೂ ಕೂಡ ಕೂಸ ಕೊಡ್ತಾರೆ. ಅಷ್ಟರಲ್ಲಿ ಪೊಲೀಸವ್ರು ಕೂಡ ಬರ್ತಾರೆ. ಪೊಲೀಸವ್ರು ಬರ್ತದಾಗೆ ವಾಂಟೆಡ್ ಲಿಸ್ಟಲ್ಲಿರ್ತಕ್ಕಂಥ ಕಪಾಲಿ ಅರೆಸ್ಟ್ ಆಗ್ತಾನೆ. ಹೆಣ್ಮಕ್ಳುಗಳು ಬಿಡುಗಡೆ ಆಗ್ತಾರೆ. ನಂತರ ಈ ಕಡೆ KK ಹಾಗೆ ಚಾರುಗೆ ಧನ್ಯವಾದನ ತಿಳಿಸ್ತಾರೆ ಪುಷ್ಪ ಹಾಗೆ ಆಕಾಶ್ ಇಬ್ರು ಕೂಡ. ನಂತರ ಈ ಕಡೆ KK ಏನಿದಲ್ಲ, ನೀನ್ ಯಾಕೆ ನನ್ನನ್ನು ಅಂದದ್ದು, ಇದೆಲ್ಲವೂ ಕೂಡ ರಾಮಾಚಾರಿ ಪ್ಲಾನ್ ಆಗಿತ್ತು, ನಿಮ್ಮಿಂದಾನೆ ಪುಷ್ಪ ಅವ್ರನ್ನ ಕಾಪಾಡಬಹುದು ಅಂತ ಅನ್ಕೊಂಡಿದ್ರು, ಅದಕ್ಕೋಸ್ಕರ ಇಷ್ಟೆಲ್ಲ ಮಾಡಿದ್ದು ಅಂತ ಹೇಳ್ತಿದ್ದಾಗೆ ಇವನ್ಗೂ ಕೂಡ ಇಂಥ ಒಳ್ಳೆ ಮನ್ಸಿದ್ಯಾ ಅಂತ ಅನ್ಕೋತಾಳೆ ಚಾರು. ನಂತರ ಫೈನಲಿ ಆಕಾಶ್ ಮತ್ತೆ ಪುಷ್ಪ ಇಬ್ರು ಕೂಡ ಮನೆಗೆ ಹೋಗ್ತಾರೆ, ಸೇಫಾಗಿ ಮನೆಗೆ ತಲುಪ್ತಾರೆ. ನಂತರ ಈ ಕಡೆ ಪರವಾಗಿಲ್ಲ ಅಂತ ಹೇಳಿ ಕೇಕೆನ ಕೂಡ ಚಾರು ಹೊಗಳುತ್ತಾಳೆ. ಫೈನಲಿ ಚಾರು ಚಾರಿಯ ಎಂಟ್ರಿ ಒಂದಿಗೆ ಈ ಕಡೆ ಆಕಾಶ್ ಹಾಗೆ ಪುಷ್ಪ ಮತ್ತಷ್ಟು ಹತ್ರ ಆಗ್ತಿದ್ದಾರೆ. ಹಾಗಿದ್ರೆ ಕತೆ ಎತ್ತ ಸಾಗ್ತಿದೆ ಇದು. ಸಹನಾನ ಆ ಕಡೆ ಪ್ರೀತಿ ಮಾಡ್ತಿದ್ದಾನೆ, ಈ ಕಡೆ ಪುಷ್ಪನ ಪ್ರೀತಿ ಮಾಡ್ತಿದ್ದಾನೆ. ಆ ಕಡೆ ಸಹನಾನ ಮರೆತು ಪುಷ್ಪನ ಒಪ್ಕೋತಾನೆ ಆಕಾಶ್, ಅಥವಾ ಎರಡನ್ನ ಕೂಡ ಬ್ಯಾಲೆನ್ಸ್ ಮಾಡೋಕೆ ಮುಂದಾಗ್ತಾನ. ಈ ಒಂದು ಕತೆಗೆ ಟ್ವಿಸ್ಟ್ ಸಿಗತ್ತಾ ಅಥವಾ ಅಂತಿಮ ಅಂತ್ಯದ ಕಡೆ ಕತೆ ಮುಂದೆ ಸಾಗ್ತಾ ಇದೆಯಾ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.